ಅಲ್ಲ ಸ್ವಾಮಿ, ಬೇಲ್ ಆಗಬೇಕು ಅಂದ್ರೆ ಒಂದು ಲಕ್ಷ ಡೆಪಾಸಿಟ್ ಮಾಡ್ಬೇಕಂತ.
ಮಾಡಬೇಕು, ಒಳ್ಳೆ ಚೆನ್ನಾಗಾಯ್ತಲ್ಲ, ಜಂಪ್ ಮಾಡಿದ್ರಿ. It's a no mister, please understand.
ಅಲ್ಲ ಸ್ವಾಮಿ, ಅವ್ರ Intimation ಕೊಟ್ಟಿದ್ದೀವಿ Swami.
No mister, you have jumped the bail. ಗೊತ್ತಾಯ್ತಲ್ಲ?
ಸ್ವಾಮಿ.
ಅವ್ರು ಹೇಳಿರ್ತಾರೆ ಅವ್ರ ಅಬ್ಜೆಕ್ಷನ್ ಅಲ್ಲಿ, ಸ್ವಾಮಿ ಒಂದ್ ವೇಳೆ ಇವನಿಗೆ ಬೇಲ್ ಕೊಟ್ರೆ ಪುನಃ ವಿಚಾರಣೆಗೆ ಹಾಜರಾಗುವುದಿಲ್ಲ, ಆದ್ದರಿಂದ ಬೇಲ್ ಕೊಡ್ಬೇಡಿ ಅಂತ.
ಹಾಂ ಸ್ವಾಮಿ.
ನಾವೇನ್ ಹೇಳಿರ್ತೀವಿ, ಇಲ್ಲ ಇವನ ಸದ್ಗುಣ ಸಂಪನ್ನ, ಹಂಗೆಲ್ಲ ಮಾಡೋದಿಲ್ಲ ಅಂತ ಹೇಳಿ ಕೊಟ್ಟಿದ್ವಿ certificate. You proved that prosecution is right.
ಇಲ್ಲ ಸ್ವಾಮಿ, ಒಂದು ಲಕ್ಷ ಡೆಪಾಸಿಟ್ ಮಾಡಕ್ಕೆ ಮನೆಗೆ ಇಂಟಿಮೇಷನ್ ಕೊಟ್ಟಿದ್ದೀವಿ ಅವ್ರ ಮನೆಗೆ.
ಒಳ್ಳೆ ಚೆನ್ನಾಗಾಯ್ತಲ್ಲ, ಅದನ್ನ ರಿಜೆಕ್ಟ್ ಮಾಡ್ರಣ್ಣ, ದುಡ್ಡು ಅಡ್ಜಸ್ಟ್ ಆದಾಗ ಹಾಕಿ.
One week
No no please understand. ನೀವು ಬಾಂಡ್ ಅಮೌಂಟ್ ತಯಾರು ಮಾಡ್ಕೊಂಡಾದ್ಮೇಲೆ ಇನ್ನೊಂದು ಅಪ್ಲಿಕೇಶನ್ ಹಾಕಿ. ನಾನು why should I keep the bail petition pending? ಬರ್ಕೊಳ್ಳಿ.
sir, one week.
No sorry, reject ಮಾಡಿರ್ತೀನಿ, ಇನ್ನೊಂದು ಹಾಕೊಳ್ಳಿ.
One week ಮನೆಗೆ ಇಂಟಿಮೇಷನ್ ಕೊಟ್ಟಿದ್ದೆ ಅವ್ರಿಗೆ, ನಮ್ಗೆ ನಮಗೇನು ಹೇಳಿಲ್ಲ ಅವರು ಸ್ವಾಮಿ.
ಅವ್ರು ಹೇಳೋದು ಇಲ್ಲ, ಅವ್ರಿಗೆ ಹೇಳ್ತಾರೆ ಸದ್ಯ ಅವನು ಅಲ್ಲಿರೋಷ್ಟೊತ್ತು ನಮಗೆ ಸೇಫು, ಇಲ್ಲ ಇವನು ಶೆಡ್ಗೋಗ್ಬಿಟ್ಟಿರ್ತಿದ್ದ ಅಂತ.
Sir, one week one week
No sir, sorry, you argue the matter. No no, you have jumped the bail, that's all, there is no other go.
ಸ್ವಾಮಿ, ಎಲ್ಲ ಗೊತ್ತಾಯ್ತು. Agreed, one week Swami.
ಅಗ್ರೀಡೆ, ನಾನು ಅಗ್ರೀಡೆ. ನೀವ್ ಹೇಳಿದ್ದನ್ನೇ ನಾನು ಹೇಳ್ತಿರೋದು ಅಷ್ಟೇ, ಬೇರೆ ಏನು ಹೇಳ್ತಿಲ್ಲ. ಇವಾಗ ವಜಾ ಮಾಡಿರ್ತೀನಿ, ನಂದು ಹಾಕೊಳ್ಳಿ.
ಇಲ್ಲ ಸ್ವಾಮಿ.
Serial number eight.
ಹಾಕಿ, ನೀವು ಅನುಕೂಲ ಆದಾಗ ಹಾಕೊಂಬನ್ನಿ ನೋಡೋಣ. ನಾನು ಅದು ಹೇಳ್ದೆ, ಸ್ವಲ್ಪ ಕಟ್ಟಿ ಆಮೇಲೆ ಇನ್ಸ್ಟಾಲ್ಮೆಂಟ್ ಕೊಡ್ತೀನಿ ಅಂತ.
Shobha Son.
For petitioner
ಅದು ಕಟ್ಟಲ್ಲ ಅಂದ್ರೆ ನಾನೇನು ಹೇಳ್ದೆ ಹೇಳಿ ನಿಮ್ಗೆ? ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಿ, ಮಿಕ್ಕಿದ್ದಕ್ಕೆ ಎಂಬತ್ತು ಸಾವಿರ ರೂಪಾಯಿಗೆ ಹತ್ತು ಇನ್ಸ್ಟಾಲ್ಮೆಂಟ್ ಕೊಡ್ತೀನಿ, ಹತ್ತತ್ತು ಸಾವಿರ ಥರ ಅಂತ. ಅದು ಕಟ್ಟಲಿಲ್ಲ ನೀವು. ಇದು ಅಷ್ಟೇ, ಇಲ್ಲ ಆಯ್ತು, ಧಾರವಾಡ ಆಯ್ತು, ಕಲಬುರಗಿ ಆಯ್ತು, ವಾಪಸ್ ಬೆಂಗಳೂರು ಬಂತು. ಇನ್ನೊಂದು ತಿಂಗಳಾದ್ರೆ, ಎರಡು ತಿಂಗಳಾದ್ರೆ ಆಗಸ್ಟ್ ಬಂದೇ ಬಿಡುತ್ತೆ, ಇಪ್ಪತ್ನಾಲ್ಕು. ಹಾ, ಏನಮ್ಮ ಸಾಲ ಮಂಟಪಿ ಎಲ್ಲಿಗೆ ಬಂತು ಟ್ರಯಲು?
ಫಾರ್ ಪಿಟಿಷನರ್ ಸ್ವಾಮಿ. ಟ್ರಯಲ್ ಸ್ವಾಮಿ, ಹದಿನೆಂಟಕ್ಕೆ C W one two six ಬಂದಿದ್ರು, ಆದ್ರೆ ಅವರು ಒಳಗಡೆ ಬರ್ದೇನೆ ಹಂಗೆ ಹೊರಟೋದ್ರು ಸ್ವಾಮಿ.
ಯಾಕ್ರಿ ನೀವು ಭಯ ಪಡಿಸಿದ್ರೇನು ಒಳಗ್ ಬಂದ್ರೆ ನೋಡ್ಕೋತೀನಿ ಅಂತ?
ಇಲ್ಲ ಸ್ವಾಮಿ. ಇಲ್ಲ ಇಲ್ಲ.
ಅಲ್ಲ, ಅದಕ್ಕೆ ಒಳಗ್ ಬಂದು ಅವರು ಹೋಗಿರಲ್ಲ.
ಪಿ ಪಿ ಅವರು ಪಾಸ್ ಓವರ್ ಮಾಡಿದ್ದಾರೆ ಸ್ವಾಮಿ, ಹೊರಗಡೆ ಕುಂದ್ರಿಸಿದ್ದಾರೆ. ಕಾಲ್ ಔಟ್ ಮಾಡೋಷ್ಟಿಗೆ ಒಬ್ರು ಇಲ್ಲ, ಎಲ್ಲರೂ ಹೋಗ್ಬಿಟ್ಟಿದ್ದಾರೆ.
ಏನೋ ವ್ಯವಸ್ಥೆ ಆಗಿದೆ ಹಂಗಾರ ಅರ್ಥ.
ಅದು ಗೊತ್ತಿಲ್ಲ ಸ್ವಾಮಿ.
ತ್ರೀ not to matter ಅಲ್ವೇ ಇದು?
ಹೌದು.
Yes, my lord.
ಮತ್ತೆ what is this mister, why it has not been done? ಇದು ಇಲ್ಲೇ ಮೇಯೋ ಹಾಲೆ, ಬಹಳ ದೂರದ್ದೇನಲ್ಲ.
Take in section.
ಹಿಂಗೊಂದು ನೋಡಿದ್ರೆ ಹಂಗೆ ಕಾಣುತ್ತೆ ಮೇಯೋ ಹಾಲು. ಈಗ ಯು ಬಿ ಸಿಟಿ ಅಡ್ಡ ಇಲ್ಲದರೆ ಮುಂಚೆ ಹಂಗೆ ಕಾಣೋದು, ಹೈಕೋರ್ಟ್ ಮೇಲೆ ನಿಂತ್ಕೊಂಡ್ರೆ ಮೇಯೋ ಹಾಲು.
Take in section.
What is happening? I don't know. Three not two trial ನಲ್ಲಿ ಈ ಥರ laxity I don't understand. What is happening ನಿಮ್ಗೆ ಅಲ್ಲಿ ಯಾರು ಡೈರೆಕ್ಟರ್ ಆಫ್ ಪ್ರಾಸಿಕ್ಯೂಷನ್ ಏನ್ ಮಾಡ್ತಾ ಇದ್ದಾರೆ?
ಅಲ್ಲ, ನಾನು ಟ್ರಯಲ್ ಕೊಡ್ ಕೇಳ್ತೀನಿ, ಸೆಕ್ಷನ್ ತಗೋತೀನಿ.
ಒಂದು ಶಾರ್ಟ್
ಅಲ್ಲ ಇವ್ರೇ ನೋಡಿ ಅವ್ರು ಬಂದಿದಾರಂತೆ ವಿಚಾರಣೆಗೆ ಅಂತಾರಂತೆ ಹೊರಗಡೆ ಕೂತ್ಕೊ ಅಂತ ಹೇಳ್ತಾರಂತೆ ಆಮೇಲೆ ತಿರ್ಗಾ ಕೇಸ್ ಕರೆದ್ರೆ ಇಲ್ವೇ ಇಲ್ಲ. ಅವ್ರೇನೋ ಸ್ವಲ್ಪ ಡ್ರಾಮಾ ಪ್ರಾಕ್ಟೀಸ್ ಮಾಡ್ಸೋದಿತ್ತು ಪಿ ಪಿ ಅವರು ಸಪೋರ್ಟ್ ಮಾಡ್ತಾರೋ ಇಲ್ವೋ ಅಂತ ನೋಡೋಣ ಅಂತ ಎಲ್ಲ C W one two six ಬಂದ್ರು ಕೂತ್ರು ಸೆಕೆಂಡ್ ಟೈಮ್ ಕಾಲ್ ಆಗೋ ಅಷ್ಟೊತ್ತಿಗೆ ಇಲ್ವೇ ಇಲ್ಲ ಹೊಟ್ಟೋಗಿದ್ದಾರೆ ಅಂತ ಏನ್ ಮಾಡಿದ್ದಾರೆ ಎನ್ ಬಿ ಡಬ್ಲ್ಯೂ ಮಾಡಿದ್ರು ಇಲ್ಲೋ ಮತ್ತೇನ್ ಮಾಡಿದ್ರು
ಇಲ್ಲ ಸ್ವಾಮಿ ರೀ ಸಮನ್ಸ್ ಮಾಡಿದ್ದಾರೆ.
ರೀಸಮನ್ಸ್ ಯಾಕೆ ಬಂದಿದ್ದವ್ರು ಮತ್ತೆ ವಾಪಸ್ ಇಲ್ಲ ಅಂದ್ರೆ
ಟ್ವೆಂಟಿ ನೈನ್ ಮತ್ತು ಜ- ಜುಲೈಗೆ ಡೇಟ್ ಕೊಟ್ಟಿದ್ದಾರೆ ಸ್ವಾಮಿ ಮತ್ತೆ ಟ್ವೆಂಟಿ ನೈನ್ ಜುಲೈಗೆ ಮತ್ತೆ ಡೇಟ್ ಕೊಟ್ಟಿದ್ದಾರೆ.
ಆ ಆ ನೋಡ್ರಿ what is happening
Take instruction ಮೇಲೆ ಕೇಳಿ ಕೇಳಿ ನೋಡ್ತೀನಿ ಬಂದು
sir accused ಜೈಲಲ್ಲಿದ್ರೆ ಟ್ವೆಂಟಿ ನೈನ್ ಜುಲೈಗೆ ಯಾಕೆ ಮಾಡ್ತಾರೆ ಇದ್ರಲ್ಲಿ ಇದೇ ಕೇಸಲ್ಲೇನೆ ಹಿಂದೆ ಹೇಳಿದ್ದು ಆ ಜಡ್ಜ್ಗೆ ಪ್ರೀಪೋನ್ ಮಾಡ್ಕೊಂಡು ಚಾರ್ಜ್ ಫ್ರೇಮ್ ಮಾಡಿದ ಕೇಸ್ ಇದು
ಟ್ರಯಲ್ ಕೊಟ್ಟು ಕೇಳ್ತೀನಿ ಎಲ್ಲ ಎಲ್ಲ ಕೇಳ್ತೀನಿ
ಕೋಆಪರೇಷನ್ ಇಲ್ಲ ನೀವು ಅಕ್ಯೂಸ್ಡ್ ಕಸ್ಟಡಿಲಿ ಇದ್ರೆ ಅಷ್ಟೊಂದು ದಿನ ಯಾಕೆ ಕೊಡ್ತಾರೆ
ಕೈಂಡ್ಲಿ ಪಾಸ್ ಓವರ್ ಮೇಲೆ ಈಗ ಕೇಳಿ ಹೇಳಿ
No who is the judge who is adjourning months together for summons that too when accused is in custody
Take
call for explanation ಅಂತ ಇನ್ನೊಂದ್ ಸತಿ ಮಾಡ್ತೀನಿ ನೋಡಿ ಅವಾಗ ಸರಿ ಹೋಗ್ತಾರೆ ಈಗ ಅದೇ ಜಡ್ಜ್ ಇದ್ದಾರೋ ಬೇರೆಯವ್ರು ಇದ್ದಾರಮ್ಮ ಆ, ಅದಕ್ಕೆ ನೋಡಿದ್ರ ಟ್ರಾನ್ಸ್ಫರ್ ಆಯ್ತಲ್ಲ ಈಗ ಬೇರೆಯವ್ರು ಬಂದಾರೆ ಏನ್ ಈಗಿರೋರ್ ಹೆಸರೇನಮ್ಮ ಗೊತ್ತಾ
ಬೇರೆಯವರು ಇದ್ದಾರೆ. ಲೇಡೀಸ್ ಇದ್ದಾರೆ ಸ್ವಾಮಿ ಹೆಸರು
ಆಯ್ತು ಲೇಡಿನೋ ಯಾರಮ್ಮ ಹೆಸರೇನು ಗೊತ್ತಾ ಅಂದ್ರೆ ಅದನ್ನ ಹೇಳೋದ್ ಬಿಟ್ಬಿಟ್ಟು ಲೇಡೀಸ್ ಇದ್ದಾರೆ ಅಂದ್ರೆ ತಾವು ಲೇಡೀಸೇ ಅಮ್ಮ ಅವರೆಲ್ಲ ಪ್ರಮೋಟಿ ಜಡ್ಜಸ್ ಅವ್ರಿಗಿನ್ನೂ ಇವೆಲ್ಲ ಗೊತ್ತಿಲ್ಲ ಗೊತ್ತಾಯ್ತಲ್ಲ ನೀವು ಹೇಳ್ಬೇಕು ಅಲ್ಲಿದ್ದು ಅಮ್ಮ ಅಷ್ಟು ದೂರ ಕೊಡಬಾರ್ದು ತಪ್ಪಾಗತ್ತೆ ಇದು ಡೈರೆಕ್ಷನ್ ಕೇಸು ಹಿಂದೆ ಹಿಂಗೆಲ್ಲ ಆಗಿತ್ತು ಹೈಕೋರ್ಟ್ನವ್ರು ಮಾನಿಟರ್ ಮಾಡ್ತಾ ಇದ್ದಾರೆ
ಇಲ್ಲ. ಫೈವ್ ಡೇಸ್ ಫಿಕ್ಸ್ ಅಂತ ಮಾಡಿದ್ರು ಸ್ವಾಮಿ.
ಹೌದಮ್ಮ ಹಂಗೆ ಮಾಡ್ಬೇಕು ಕರೆಕ್ಟ್ ಆಗಿದೆ ಅದು
ಅದನ್ನ ಕ್ಯಾನ್ಸಲ್ ಮಾಡಿ ಟ್ವೆಂಟಿ ನೈನ್ July
ಅದಕ್ಕೆ ಹೇಳ್ತಾ ಇದ್ದೀನಲ್ಲ ನೋಡಿ who is the judge I say no these are all very bad promotee district judge ಮೊನ್ನೆ ಪ್ರಮೋಷನಲ್ ಪೋಸ್ಟ್ ಆದವರು
Take instruction Take in ಟೇಕ್ ಇನ್ಸ್ಟ್ರಕ್ಷನ್ ಮೇಲೆ
ಪಿ ಪಿ ಅವರು ಸಬ್ಮಿಷನ್ ಮಾಡಿದ್ದಾರೆ ಸ್ವಾಮಿ. ಒನ್ಲಿ ಚಾರ್ಜ್ ಮಾಡಿ ಅಂತ ಹೇಳಿದ್ದಾರೆ ಟ್ರಯಲ್ಲೇ ನಡೆಸಿ ಅಂತ ಹೇಳಿಲ್ಲ ಅಂತ ಹೇಳಿದ್ರು.
ನೋಡಿದ್ರಾ Call that P P who is the P P
ಅವ್ರಿಗೂ ಹೆಸರು ಗೊತ್ತಿಲ್ಲ ಸ್ವಾಮಿ.
ಯಾರ ಹೆಸರು ಗೊತ್ತಿಲ್ಲ ಅಂತೀಯಲ್ಲಮ್ಮ ನೀನೇನಮ್ಮ ನೀನು I list this matter on twenty seven you ask the P P to be present whether you want to no say what is the court order and give the ಇದು ನೋ ನೋ ಅವ್ರ ಹೆಸರೇನಂತ ಕೇಳ್ಕೊಳ್ಳಿ ಈಗ ಫೋನ್ ಮಾಡಿ ಕೇಳಮ್ಮ ಹೇಳ್ತಾರೆ No no I am asking him to be present in the court with the director of prosecution then only will understand what does he mean by ಬರೇ ಚಾರ್ಜ್ ಮಾಡು ಅಂತ ಹೇಳಿದ್ದಾರೆ ಅಂತ ಅಲ್ಲಿ ಅಖಿಲ್ ಅಲಿಯಾಸ್ ಜಾವೇದ್ ಕೊಡು What is happening H C G P see criminal justice system ಅಂದ್ರೆ ಹಿಂಗೆಲ್ಲ ನಡೆಯೋದು Accused is in custody three naught two matter is of twenty twenty one incident has taken place on in June twenty one ನಾಳೆ ಶನಿವಾರ ಬಂತು ಅಂತಂದ್ರೆ it is three years ಸತ್ತವನ್ಗೆ ನ್ಯಾಯ ಕೊಡ್ಸಲ್ಲ ನೀವು ಆಯ್ತು ಅವನು ಆಯ್ತು ಅದನ್ನ ಮುಗೀತು ಇವನ್ ತಪ್ಪಿತಸ್ಥ ಆದ್ರೆ ಬೇಗ ಕರೆದು ಗಲ್ಗಾಕಿ ನಮ್ಗೇನ್ ತೊಂದ್ರೆ ಇಲ್ಲ ಅಲ್ಲ ಅಂದ್ರೆ ಬಿಟ್ಬಿಡಿ ಬೇಗ ಮೂರು ವರ್ಷದಿಂದ ಜೈಲಲ್ಲಿದ್ದಾನೆ
Yes my ಎರಡು Yes yes take in Yes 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 short time I take the instruction
No no get the P P who it is ಏನಮ್ಮ ಅವ್ರ ಹೆಸರು ತಿಳ್ಕೊಳ್ಳಲ್ಲ ಅಂದ್ರೆ ನಾವೇನ್ ಮಾಡೋದು ಹಾ, ಅವ್ರು ಕೊಡಿ, ಪಿ ಪಿ ಅವ್ರಿಗೆ ಕೊಡಿ. ಇದು ನಿಮ್ ಪ್ರಾಸಿಕ್ಯೂಟರ್ ಗೊತ್ತಿದೆಯೋ ಇಲ್ವೋ? What sort of prosecutor you have? Day by day ಅಂತಿದೆ ಅಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿರೋದು.
Yes.
This was not from today, this is ten years old, this judgment of the Honourable Supreme Court. ಇದಕ್ಕೆ ಹಿಂದೆ ಒಂದು ಶಂಭು ಅಂತ ಆ ಕೇಸಲ್ಲಿ ಹೇಳಿದ್ದಾರೆ. Shambhu case is reiterated here and this has been circulated to all judges and the prosecution department. ಅಲ್ಲಿ ಡೈರೆಕ್ಷನ್ ಇದೆ ನೋಡಿ. What is what is your director of prosecution doing? And the fellow has got the audacity to say that the High Court has only directed to frame the charge, not to go for trial ಅಂತ. What sort of P P you have? You want me to ask take action and suspend him?
Take Take the instruction.
By tomorrow you keep him present.
Yes, yes, yes.
Relist this matter tomorrow. ನಾಳೆ ಹೆಸರು ಕುಲ ಎಲ್ಲ ತಿಳ್ಕೊಂಬನ್ನಿ, ಹೆದರ್ಕೋಬೇಡಿ, ನನ್ನ ಮೇಲೆ ಕಂಪ್ಲೇಂಟ್ ಹೇಳ್ಬಿಟ್ಟಿದ್ದಾರೆ, ನಾಳೆ ಹೆಚ್ಚು ಕಮ್ಮಿ ಮಾಡ್ಬಿಡ್ತಾರೆ ಅಂತ. ಹಂಗ್ ಭಯ ಇದ್ರೆ ಕೇಸ್ ನಡೆಸಬಾರ್ದು.
ಇಲ್ಲ ಸರ್.
Madam ತಗೊಳ್ಳಿ.
Take the people along
okay.
and you also find out who is the judge.
ಕೇಳ್ಕೊಂಬರ್ತೀನಿ.
ಹಾ, ಅವ್ರಿಗೆ ಗೊತ್ತಿರಲ್ಲ, ಪ್ರಮೋಟಿ ಜಡ್ಜ್ ಇರ್ತಾರೆ, ಹಿಂದೆ ಏನ್ ಡೈರೆಕ್ಷನ್ ಇರುತ್ತೆ ಗೊತ್ತಿಲ್ಲ. ನೀವು ಹೇಳ್ಬೇಕು ಹೀಗಲ್ಲ ಹೀಗೆ ಅಂತ.
ಹೇಳಿದ್ರೆ ಸಬ್ಮಿಷನ್ ಮಾಡಿದ್ದೀನಿ ಸರ್.
ಹಾ, ಅವ್ರು ಮಿಸ್ಲೀಡ್ ಮಾಡಿದ್ದಾರೆ ನೋಡಿ ಪಿ ಪಿ ಅವ್ರು, ನೀವು ಅವಾಗ ಹೇಳ್ಬೇಕು ಡೈರೆಕ್ಷನ್ ಈ ತರ ಹಿಂಗಿದೆ ಅಮ್ಮ ಅಂತ. ನೀವು ಹೇಳ್ದೆ ಹೋದ್ರೆ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ? ಆ ಜಡ್ಜ್ಗೆ ಪ್ರೆಷರ್ ಇರುತ್ತೆ, ಏನೋ ಅರ್ಜೆಂಟ್ ಮಾಡ್ಬಿಟ್ಟಿರ್ತಾರೆ. ನೀವು ಹೇಳ್ಬೇಕು ಈ ಪ್ರಕರಣಕ್ಕೆ ಹಿಂಗೆಲ್ಲ ಆಗಿದೆ, ಹೈಕೋರ್ಟ್ ಸೂಪರ್ವೈಸ್ ಮಾಡ್ತಾ ಇದ್ದಾರೆ, ತ್ರೀ not to case, ನಮ್ ಕ ಅಕ್ಯೂಸ್ಡ್ ಕಸ್ಟಡಿಲಿ ಇದ್ದಾರೆ, ಟ್ರಯಲ್ ಕಮೆನ್ಸ್ ಮಾಡೋದಕ್ಕೆ ಹಿಂದಿನ ಜಡ್ಜಿಗಳಿಗೆ ಹೇಳಿದ್ರು, ಅವ್ರು ಅದರಂತೆ ಮಾಡಿದ್ದಾರೆ, ಮುಗಿಸ್ಕೊಡಿ ಅಂತ ಕೇಳ್ಬೇಕು ನೀವು.
ಸರಿ.
ಈ ಜಜ್ಮೆಂಟ್ ಅವ್ರಿಗೆ ಕೊಡಿ, ಗಮನಕ್ಕೆ ತಗೊಂಬಂದ್ ಕೊಡಿ.
ಆಯ್ತು.
ಅಖಿಲ್ ಅಲಿಯಾಸ್ ಜಾವೀದ್ ಅಂತ ಇದೆ, ನೋಡ್ಕೊಳ್ಳಿ. ಅದರಲ್ಲಿ ಶಂಭು ಅಂತ ಹಳೇದೊಂದು ಕೇಸ್ ಇದೆ, ಅದನ್ನು ಓದ್ಕೊಳ್ಳಿ. ಅದ್ರಲ್ಲಿ ಹೇಳಿದ್ದಾರೆ ಒಂದು ದಿವಸ ಅಡ್ಜರ್ನ್ಮೆಂಟ್ ಕೊಡಬೇಕು ಅಂತಂದ್ರೆ ಜಡ್ಜ್ ಕಾರಣ ಬರಿಬೇಕು ಯಾಕೆ ಅಂತ ಸುಪ್ರೀಂ ಕೋರ್ಟ್ನವ್ರು ಹೇಳಿರೋದು.
ಸರಿ. ಹ್ಞೂ.
ಇವತ್ತಿನ ಬದಲು ನಾಳೆಗೆ ಅಡ್ಜರ್ನ್ಮೆಂಟ್ ಮಾಡ್ತಾ ಇದ್ದಾರೆ ಟ್ರಯಲ್ ಕಮೆನ್ಸ್ ಆದ್ಮೇಲೆ, ಯಾಕೆ ಅಂತ ಜಡ್ಜ್ ಕಾರಣ ಬರಿಬೇಕು ಅಂತ ಹೇಳಿದ್ದಾರೆ. ಅದನ್ನ ಮೇಡಮ್ ತನ್ನಿ.
ಸರಿ.
ಹೈಕೋರ್ಟ್ ಗಮನಕ್ಕೆ ಬಂದಿದೆ ನೀವು ಮಾಡಿರೋದು, ಒಂದು ಮುಕ್ಕಾಲು ತಿಂಗಳು ಕೊಡಕ್ಕೆ ಇದೇನು ಸಿವಿಲ್ ಕೇಸ್ ಅಲ್ಲ ಅಂತ ಹೇಳ್ರಿ.
ಆಯ್ತು.
Find out who it is. ಅದು ಯಾವ ಕೋರ್ಟ್ ನೋಡಿ, ಅದು ಎಷ್ಟನೇ ಅಡಿಷನಲ್ ಅಂತ ಕೇಳ್ಕೊಳ್ಳಿ, ನಮ್ಮ ಜುಡಿಷಿಯಲ್ ಅವ್ರನ್ನ ಕೇಳಿ.